ನೋಡಿ ವೀಕ್ಷಕರೇ, ನಾನು ಈಗ ಬಡಿಸ್ಕೊತಾ ಇದ್ದೀನಿ. ನೋಡಿ, ಬಡಿಸಿ ಇದಕ್ಕೊಂದು ಸ್ವಲ್ಪ ಚಟ್ನಿನೂ ಹಾಕ್ಕೊತೀನಿ ನಾನು. ಮೆಂತ್ಯ ದೋಸೆ ತುಂಬ ಚೆನ್ನಾಗಿ ಬಂದಿದೆ. ಎರಡು ಥರ ಚಟ್ನಿ ಮಾಡ್ಕೊಂಡಿದ್ದೀನಿ, ಒಂದು ಕಾಯಿ ಚಟ್ನಿ ಒಂದು, ಮತ್ತು ಒಂದು ಕೆಂಪು ಚಟ್ನಿ ಮಾಡಿದ್ದೀನಿ. ನೋಡಿ ನೋಡಿ ಇಷ್ಟ ಆದರೆ ಯಾವ ಥರ ಬಂದಿದೆ ಅಂತ ಹೇಳಿದ್ರೆ ದೋಸೆ ನೋಡಿ, ಬೆಳಗಿನ ತಿಂಡಿಗೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಧನ್ಯವಾದಗಳು ವೀಕ್ಷಕರೇ. ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನು ಒಂದು ಸ್ವಲ್ಪ ಇಲ್ಲಿ ಮೆಂತ್ಯ ದೋಸೆ ಮಾಡೋಣ ಅಂತ ಅಕ್ಕಿ ನೆನೆಸ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ಒಂದು ಸ್ವಲ್ಪ ಇಲ್ಲಿ ಅರ್ಧ ಸೇರಿದೆ, ಇದು ಸೇರು ಅಳತೆ ತೊಗೊತಾ ಇದ್ದೀನಿ ನಾನು. ಅರ್ಧ ಸೇರಿದೆ ಇದು, ಒಂದು ಅರ್ಧ ಸೇರಿ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಒಂದು 2 ಹಿಡಿಯಷ್ಟು ಮೆಂತ್ಯ ಸೇರಿಸ್ತೀನಿ ನಾನು. ಉದ್ದಿನಬೇಳೆ ಏನು ಹಾಕಲ್ಲ, ಇದಕ್ಕೆ ಮೆಂತ್ಯ ಸೇರಿಸ್ತೀನಿ. ನೋಡಿ, ಒಂದು 2 ಹಿಡಿಯಷ್ಟಿದೆ. ಮೆಂತ್ಯ ದೋಸೆ ಏನಾದರೂ ಉದ್ದಿನಬೇಳೆ ಜಾಸ್ತಿನೇ ಹಾಕಿ ಮಾಡಬೇಕಾಗತ್ತೆ. ಇದನ್ನು ಒಂದು 2 ಸರಿ ತೊಳ್ಕೊಳೋಣ, ನೀಟಾಗಿ ತೊಳೆದ್ಬಿಟ್ಟು ಅದು ಮೇಲಿಂದು ಇದೆಲ್ಲ ಹೋಗಬೇಕು. ಏನು ಪುಡಿ ಹಾಕ್ತಿರ್ತಾರೆ ಅದನ್ನೆಲ್ಲ ಒಂಚೂರು ವೈಟ್ ಅಕ್ಕಿ ವೈಟ್ ಆಗೋವರೆಗೂ ತೊಳ್ಬೇಕು. ನಾನು ಈ ದೋಸೆ ಅಕ್ಕಿನೇ ತೊಗೊಂಡಿದ್ದೀನಿ. ನೋಡಿ, ದೋಸೆ ಅಕ್ಕಿ ತೊಗೊಂಡು ಇದರಲ್ಲಿ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ, ಕಹಿ ಅನ್ನೋ ಏನಿಲ್ಲ, ಇದು ಚಟ್ನಿ ಮಾಡ್ಕೊಳ್ಬೋದು, ಇಲ್ಲ ಮೆಂತ್ಯ ಚಟ್ನಿ ಇದೊಂದು ಟೊಮೊಟೊ ಚಟ್ನಿ ಮಾಡ್ಕೊಬೋದು, ಈರುಳ್ಳಿ ಚಟ್ನಿ ಮಾಡ್ಕೊಂಡು ಯಾವುದಕ್ಕೂ ಇದಕ್ಕೂ ಹೊಂದ್ಕೊಳ್ಳುತ್ತೆ. ಇದನ್ನೊಂಚೂರು ವಾಶ್ ಮಾಡ್ಕೊಳ್ಳೋಣ ಚೆನ್ನಾಗಿ, ಒಂದು 3-4 ಸರಿ ತೊಳೆದ್ಬಿಟ್ಟು ನಾನು ಇದನ್ನು ತೋರಿಸ್ತೀನಿ ನಿಮಗೆ. ಯಾಕಂದರೆ ಇಲ್ಲಿ ಅಕ್ಕಿಲ್ಲ ನೆನೆ ತೊಳೆದಿಟ್ಕೊಂಡಿದ್ದೀನಿ. ನೋಡಿ, ಈ ಥರ ನೀರು ಟ್ರಾನ್ಸ್ಪರೆಂಟ್ ಥರ ಬರಬೇಕು. ಆ ಥರ ತೊಳ್ಕೊಂಡ್ರೆ ದೋಸೆನೂ ಚೆನ್ನಾಗಿ ಬರುತ್ತೆ. ಮತ್ತು ಏನು ಸ್ಮೆಲ್ ಇಲ್ಲ, ಏನು ಅಕ್ಕಿದೆ ಏನಿರುತ್ತೆ ಅವೆಲ್ಲ ಏನಿರೋದಿಲ್ಲ. ಇದಕ್ಕೊಂಚೂರು ಮುಚ್ಚಿಟ್ಬಿಟ್ಟು ನಾನೊಂದು 5-6 ಗಂಟೆ ನೆನೆಸ್ಕೊತೀನಿ. ನೆನೆಸ್ಕೊಂಡು ರುಬ್ಬಿಟ್ಟು ರುಬ್ಬೇಕಾದ್ರೆ ಮತ್ತೇನೇನು ಇಂಗ್ರೀಡಿಯೆಂಟ್ಸ್ ಸೇರಿಸ್ತೀನಿ ಅದನ್ನು ನಿಮಗೆ ತೋರಿಸ್ತೀನಿ. ನೋಡಿ ವೀಕ್ಷಕರೇ, ನಾನು ಒಂದು 5-6 ಗಂಟೆ ನೆನೆಸಿಟ್ಕೊಂಡಿದ್ದೀನಿ ಅಕ್ಕಿನೂ ಉದ್ದಿನಬೇಳೆನೂ. ಇದು ಸಾರಿ, ಉದ್ದಿನಬೇಳೆ ಇಲ್ಲ, ಅಕ್ಕಿನೂ ಮೆಂತೆ, ಉದ್ದಿನಬೇಳೆ ಹಾಕಿಲ್ಲ ಇವತ್ತು ನಾನು. ನೋಡಿ, ಇದಕ್ಕೆ ಸ್ವಲ್ಪ ಅವಲಕ್ಕಿ ಸೇರಿಸ್ತೀನಿ. ಒಂದು ಹಿಡಿಯಷ್ಟು ನೆನೆಸಿಟ್ಕೊಂಡಿದ್ದೆ ಅವಲಕ್ಕಿ, ನಾನು ಇದನ್ನು ಸೇರಿಸ್ತೀನಿ ಈ ಕಡೆ. ನೋಡಿ, ಒಂದು ಹಿಡಿ ಹಾಕಿದ್ದೆ. ಮತ್ತು ಇಲ್ಲಿ ಮಂಡಕ್ಕಿ ತೊಗೊಂಡಿದ್ದೀನಿ, ಒಂದು 2 ಹಿಡಿಯಷ್ಟು ನೆನೆಸಿಟ್ಕೊಂಡಿದ್ದೆ, ಅದು ಇಷ್ಟು ಸ್ವಲ್ಪ ಆಗಿದೆ. ಇದನ್ನು ಈ ಕಡೆ ಸೇರಿಸ್ತೀನಿ. ಮತ್ತು ಇಲ್ಲಿ ಒಂದು ಸ್ವಲ್ಪ ಅನ್ನ ಮಿಕ್ಕಿತ್ತು, ಅದನ್ನು ಉಳಿದಿರೋದನ್ನು ಒಂದು ಹಿಡಿಯಷ್ಟಿದೆ ಇದು, ಇದನ್ನು ಈ ಕಡೆ ಸೇರಿಸ್ತೀನಿ. ಸೇರಿಸ್ಬಿಟ್ಟು ಎಲ್ಲ ಒಂಚೂರು ಮಿಕ್ಸ್ ಮಾಡ್ಕೊಳ್ಳೋಣ. ಹಿಂಗೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನಾನು ರುಬ್ಕೊತೀನಿ. ನಾನು ಎಸ್ಸಾಗಿ ರುಬ್ಕೊಂಡು ನೆನೆಸಿಟ್ರೆ ಬೆಳಗ್ಗೆ ನಮಗೆ ದೋಸೆ ಮಾಡೋಕ್ಕೆ ಸರಿ ಹೋಗುತ್ತೆ.
ನೋಡಿ, ಸರಿ ಒಂದ್ಸರಿ ಮಾಡ್ಕೊಳ್ಳಿ ಈ ಥರದ್ದು. ಮೆಂತ್ಯ ಜಾಸ್ತಿ ಆಗಿದೆ ಅನಿಸುತ್ತೆ ನೋಡಿ. ಮೆಂತ್ಯ ಇದು ಒಂದು 2 ಇಡೀ ಅಷ್ಟು ಹಾಕಿದ್ದೆ ನಾನು ಮೆಂತ್ಯ. ಇದು ಕಹಿ ಏನು ಬರೋದಿಲ್ಲ, ಯಾಕೆ ಅಂತ ಹೇಳಿದ್ರೆ ಸ್ವಲ್ಪ ನಾವು ದೋಸೆ ಮಾಡ್ತೀವಲ್ವ, ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ಬೋದು, ಇಲ್ಲ ಚಟ್ನಿ ಹಾಕ್ಕೊಂಡು ತಿನ್ಬೋದು. ಏನಂತ ಏನು ಕಹಿ ಏನು ಅನಿಸಲ್ಲ. ಬಟ್ಟು ಹೆಲ್ದಿ ಫುಡ್ಡು ಅಂತಲೇ ಹೇಳ್ಬೋದು ಮೆಂತ್ಯನ. ನೋಡಿ, ಇದಕ್ಕೊಂದು ಸ್ವಲ್ಪ ನೀರು ಸೇರಿಸ್ಕೊತೀನಿ ನಾನು. ಸ್ವಲ್ಪ ನೀರು ಸೇರಿಸ್ಕೊಂಡು ಸ್ವಲ್ಪ ನೈಸಾಗಿ ನುಣ್ಣಗೆ ರುಬ್ಕೊಂಬರೋಣಂತೆ. ನೋಡಿ, ರುಬ್ಕೊಂಬರ್ತೀನಿ ನಾನು. ವೀಕ್ಷಕರೇ, ಈ ಕಡೆಗೆ ಹಾಕಿ ಸೇರಿಸ್ತಾ ಇದ್ದೀನಿ ನೈಸಾಗಿ ಪೇಸ್ಟನ್ನು. ಇದು ಜಾಸ್ತಿ ಏನು ಗಟ್ಟಿ ತೆಳ್ಳಗೆ ಮಾಡ್ಕೊಳ್ಳೋದು ಬೇಡ, ಮಾಮೂಲಿ ಸ್ವಲ್ಪ ದೋಸೆ ಬ್ಯಾಟಗಿಂದ ಒಂದು ಸ್ವಲ್ಪ ಗಟ್ಟಿ ಇರಬೇಕಾಗತ್ತೆ. ನೋಡಿ, ಹಂಗೇನೋ ಎಲ್ಲದನ್ನು ಹಾಕ್ಕೊಂಡು ರುಬ್ಕೊಂಡು ಅದು ನಿಮಗೆ ಲಾಸ್ಟಿಗೆ ಸ್ವಲ್ಪ ಉಪ್ಪು ಕಲಸ್ಬಿಟ್ಟು ಮುಚ್ಚಿಟ್ರೆ ಬೆಳಗ್ಗೆ ನಾವು ದೋಸೆ ಮಾಡ್ಕೊಬೋದು. ನೋಡಿ, ನಾನು ಇನ್ನೊಂದು ಟ್ರಿಪ್ ಹಾಕ್ತಾಯಿದ್ದೀನಿ. ನೋಡಿ ವೀಕ್ಷಕರೇ, ಎಲ್ಲ ಇದನ್ನು ಹಾಕಾಯಿತು. ನಾನೀಗ ಸ್ವಲ್ಪ ಉಪ್ಪು ಸೇರಿಸ್ಬಿಟ್ಟು ಒಂಚೂರು ಮಿಕ್ಸ್ ಮಾಡ್ಕೊಳೋಣ. ನಾನು ಒಂದು ಸ್ವಲ್ಪ ನನ್ನ ಕೈ ಅಳತೆನಲ್ಲೇ ನಾನು ಉಪ್ಪು ಹಾಕ್ತೀನಿ. ನನಗೆ ಸ್ಪೂನಲ್ಲಿ ಹಾಕಿದ್ರೆ ನನಗೆ ಅಷ್ಟೊಂದು ಸರಿ ಅನಿಸಲ್ಲ, ನನಗೆ ಅಳತೆ ಗೊತ್ತಾಗಲ್ಲ. ಹಾಗಾಗಿ ನಾನು ಕೈಯಲ್ಲೇ ಒಂಚೂರು ಹಾಕ್ಬಿಟ್ಟು ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಕೈನಲ್ಲೇ. ಯಾಕೆಂದರೆ ಉದ್ದಿನ ಬೇಳೆ ಹಾಕಿರಲ್ವಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಪರ್ಮನೆಂಟ್ ಹಾಕಬೇಕು. ಸ್ವಲ್ಪ ಈ ಥರ ಹೊಡ್ಕೊಂಡು ಮಾಡಿಕೊಂಡ್ರೆ ಬೆಳಗ್ಗೆ ಗೂಡು ಗೂಡಾಗಿ ದೋಸೆ ತುಂಬ ಫಲ್ಫಿಯಾಗಿ ಬರುತ್ತೆ. ಅದಕ್ಕೆ ಕೆಂಪು ಚಟ್ನಿ ಮಾಡ್ಕೊಬೋದು, ಈರುಳ್ಳಿ ಚಟ್ನಿ ಮಾಡ್ಕೊಬೋದು, ಇಲ್ಲ ಕಾಯಿ ಚಟ್ನಿ ಮಾಡ್ಕೊಬೋದು. ನೋಡೋಣ, ನಾನು ಬೆಳಗ್ಗೆ ಒಂಚೂರು ನಿಮಗೆ ಮಾಡಿ ತೋರಿಸ್ತೀನಿ ಯಾವ ಥರ ಚಟ್ನಿ ಮಾಡ್ತೀನಿ ಅಂತೇಳಿ. ನೋಡಿ, ಈ ಥರ ಕಲಸಿಟ್ಕೊಂಡ್ರೆ ಬೆಳಗ್ಗೆ ಎಷ್ಟು ದೋಸೆ ಮಾಡೋಕ್ಕೆ ಸರಿ ಹೋಗುತ್ತೆ. ನೋಡಿ, ಒಂದು ಸ್ವಲ್ಪ ಪ್ಲೇಟ್ ಮುಚ್ಚಿಬಿಟ್ಟು ಇಟ್ಬಿಡೋಣಂತೆ, ಬೆಳಗ್ಗೆ ತೋರಿಸ್ತೀನಿ ನಿಮಗೆ. ನೋಡಿ ವೀಕ್ಷಕರೇ, ನಾನು ಬೆಳಗ್ಗೆ ಇದು ದೋಸೆನ ರಾತ್ರಿ ಇದು ರುಬ್ಬಿಟ್ಟಿದ್ದನ್ನು ಬೆಳಗ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ರುಬ್ಬಿ ಬಂದಿದೆ ದೋಸೆ. ನೋಡಿ, ನಾನು ಉದ್ದಿನ ಬೇಳೆ ಏನು ಹಾಕಿಲ್ಲ ಇದಕ್ಕೆ, ಬರೀ ಅಕ್ಕಿ, ಮೆಂತ್ಯ, ಸ್ವಲ್ಪ ಅವಲಕ್ಕಿ, ಮಂಡಕ್ಕಿ ಹಾಕ್ಕೊಂಡಿದ್ದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೊಂದು ಸ್ವಲ್ಪ ಉಪ್ಪು ಸೇರಿಸೋಣ ಅಂತ. ಈಗ ಪುಡಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತೀನಿ. ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಸ್ವಲ್ಪ ಸೋಡಾ ಪುಡಿ ಸೇರಿಸ್ಕೊಳೋಣ. ಅಡುಗೆ ಸೋಡಾ ಒಂದು ಚಿಟಿಕೆ ಅಷ್ಟು ಅಡುಗೆ ಸೋಡಾ ಸೇರಿಸ್ಕೊಂಡು ಸ್ವಲ್ಪ ಸಕ್ಕರೆ ಸೇರಿಸ್ಕೊಳೋಣ. ಸಕ್ಕರೆ ಸೇರಿಸಿದ್ರೆ ಒಂಚೂರು ಟೇಸ್ಟು ಸ್ವಲ್ಪ ಜಾಸ್ತಿ ಆಗುತ್ತೆ. ಹಾಗಾಗಿ ಸಕ್ಕರೆ ಸೇರಿಸ್ಕೊಂಡು ಎಲ್ಲ ಒಂಚೂರು ಮಿಕ್ಸ್ ಕೊಡೋಣ ಅಂತ ಈ ಥರ. ಸ್ವಲ್ಪ ಎಲ್ಲ ಹೊಂದ್ಕೊಳ್ಳೋಂಗೆ ಈ ಥರ ಮಿಕ್ಸ್ ಕೊಟ್ಬಿಟ್ಟು ಒಂದು 2 ನಿಮಿಷ ಮುಚ್ಚಿಟ್ಬಿಡೋಣ ವೀಕ್ಷಕರೇ. ಯಾಕೆಂದರೆ ಸಕ್ಕರೆ ಉಪ್ಪೆಲ್ಲ ಒಂದು ಸ್ವಲ್ಪ ಇದ್ರ ಜೊತೆ ಹೊಂದ್ಕೊಳ್ಬೇಕು, ಕರಗ್ಬಿಟ್ಟು ಇದ್ರ ಜೊತೆ ಹಿಟ್ಟಿನ ಜೊತೆ ಹೊಂದ್ಕೊಳ್ಬೇಕು. ಹಂಗಾಗಿ ನೋಡಿ, ಅಷ್ಟೊತ್ತಿಗೆ ಒಂಚೂರು ಚಟ್ನಿ ರೆಡಿ ಮಾಡ್ಕೊತೀನಿ. ನೋಡಿ, ಚಟ್ನಿ ರೆಡಿ ಮಾಡ್ಕೊಂಡು ಲಟ್ಸಿ ನಿಮಗೆ ಇವತ್ತು ದೋಸೆ ಮಾಡೋದು ತೋರಿಸ್ತೀನಿ ನಿಮಗೆ. ನೋಡಿ ವೀಕ್ಷಕರೇ, ನಾನು ಇಲ್ಲೊಂದು ಹಂಚಿ ಇಟ್ಟಿದ್ದೀನಿ, ನಾನು ಈ ದೋಸೆ ಹಾಕ್ಕೊತೀನಿ. ನೋಡಿ, ಹಂಚಿ ಚೆನ್ನಾಗಿ ಕಾದಿದೆ. ಈಗ ನಾವೇನು ದೋಸೆ ಮಾಡಿದ್ದೀವಲ್ವ, ಇದಕ್ಕೆ ಹಾಕ್ಕೊತೀನಿ ನಾನು ಹಿಟ್ಟನ್ನು. ಸ್ವಲ್ಪ ದಪ್ಪನೇ ಇರಬೇಕು ವೀಕ್ಷಕರೇ, ಇದು ತೆಳ್ಳಗಾದರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಹಂಗಾಗಿ ಸ್ವಲ್ಪ ಮೀಡಿಯಮ್ ಸೈಜಲ್ಲೇ ಸ್ವಲ್ಪ ಇದ್ದರೆ ಸಾಕು, ಇಷ್ಟಿದ್ರೆ ಸಾಕಾಗುತ್ತೆ. ಸ್ವಲ್ಪ ಎಣ್ಣೆ ಇಲ್ಲಾಂದರೆ ಬೆಣ್ಣೆ, ತುಪ್ಪ, ನಾವು ನಮ್ಮ ಇಷ್ಟ ಏನು ಬೇಕಾ ನಾನು ಸೇರಿಸ್ಕೊಬೋದು. ನಾನಿಲ್ಲಿ ಸ್ವಲ್ಪ ಎಣ್ಣೆನೇ ಹಾಕ್ತಾಯಿದ್ದೀನಿ. ಚುಲಿ ಕ್ಲೋಸ್ ಮಾಡೋಣ. ಸ್ವಲ್ಪ ಬೇಯ್ಕೊಂಡು ವೀಕ್ಷಕರೇ ಇದು ನೋಡಿ ಎಷ್ಟು ಚೆನ್ನಾಗಿ ಗುಡುಗುಡಾಗಿ ಎಷ್ಟು ಚೆನ್ನಾಗಿ ಬರ್ತಿದೆ ದೋಸೆ. ನೋಡಿ, ತುಂಬ ಚೆನ್ನಾಗಿ ಬರ್ತಿದೆ ಇವತ್ತು. ತಿರುಗ್ಸಾರ ಹಾಕ್ಕೊಬೋದು, ಇಲ್ಲಾಂದರೆ ನಾವು ಹಂಗೆ ಬೇಕಾದರೆ ಹಂಗೇನೋ ಮಾಡ್ಕೊಬೋದು. ನೋಡಿ, ಚೂರು ಬೇಯಲಿ ಚಿಟ್ಟಿಟ್ಟಿದೆ. ಕಹಿ ಅಂತ ಏನು ಅನ್ಸಲ್ಲ ವೀಕ್ಷಕರೇ, ಯಾಕೆ ಅಂತ ಹೇಳಿದ್ರೆ ಮೆಂತೆ ಸ್ವಲ್ಪ ಹಾಕಿದ್ದೀನಲ್ವಾ, ಇದು ಹಿಟ್ಟು ಸಕ್ಕರೆ ಉಪ್ಪು ಎಲ್ಲ ಸೇರೋದ್ರಿಂದ ಕಹಿ ಇದ್ರೂ ಪರವಾಗಿಲ್ಲ, ಏನಾಗೋ ಆರೋಗ್ಯಕ್ಕೆ ಒಳ್ಳೇದೇನೆ, ಹೆಲ್ತಿ ಫುಡ್ಡು ಅಂತಲೇ ಹೇಳ್ಬೋದು ಇದು. ಶುಗರ್ ಇರೋರಿಗೆ ಆಗಲಿ, ವಯಸ್ಸಾದವ್ರಿಗೆ ಆಗಲಿ, ಮಕ್ಕಳಿಗೆ ಸಾಫ್ಟಾಗಿರುತ್ತೆ, ಮತ್ತು ಇದು ಹಾರ್ಡ್ ಇರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ. ನೋಡಿ ವೀಕ್ಷಕರೇ, ಇಷ್ಟ ಆದರೆ ಸಾಕಾಗುತ್ತೆ, ಬೆಂದಿದೆ. ನೋಡಿ, ಈಗ ಮುಟ್ಟು ನೋಡಿದ್ರೆ ಕೈಗೆ ಅಂಟೋದಿಲ್ಲ. ನೋಡಿ, ಇಷ್ಟ ಆದರೆ ಸಾಕು. ನಾನು ತಕ್ಕೊತೀನಿ ಇಲ್ಲಿ.
ಹಿಂಗೆ ಇನ್ನೊಂದು ಹಾಕ್ಕೊಳೋಣಂತೆ. ಸ್ವಲ್ಪ ನೀರು ಹಾಕ್ಬಿಟ್ಟು ಹಂಚಿಗೆ ಒರೆಸ್ಕೊಳೋಣ. ಗಮ್ಮಂತಿದೆ ಮೆಂತ್ಯ ದೋಸೆ ಮಾಡ್ತಾಯಿದ್ರೆ ಮನೆಯೆಲ್ಲ ಗಮ್ಮಂತಿದೆ ವೀಕ್ಷಕರೇ. ನೋಡಿ, ಒಂದೇ ಸೌಟ್ ಹಾಕ್ಬಿಟ್ಟು ಜಾಸ್ತಿ ಏನಾದ್ರು ಹಿಂಗಂದರೆ ಸಾಕಾಗುತ್ತೆ ವೀಕ್ಷಕರೇ. ನೋಡಿ, ವಾರಕ್ಕೊಂದ್ಸರಿ ಏನಾದ್ರು ಈ ಥರ ಮಾಡ್ಕೊಂಡು ತಿಂದರೆ ಹೆಲ್ತಿಯಾಗಿ ಚೆನ್ನಾಗಿರುತ್ತೆ ನಮಗೆ. ಅದು ಶುಗರ್ ಇರೋರ್ಗಂತೂ ಇದು ಹೇಳಿ ಮಾಡಿಸಿ ತಿಂಡಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಮೆಂತೆ ಜಾಸ್ತಿ ಹಾಕಿದ್ದೀನಲ್ವ, ಮೆಂತೆ ಹಾಗೆ ತಿನ್ನೋಕ್ಕಾಗದೇ ಇರೋರು ಈ ಥರ ದೋಸೆ ಮಾಡ್ಕೊಂಡು ಇಲ್ಲ ಚಪಾತಿಗೆ ಏನಾರು ಹಿಟ್ಟು ಮಿಕ್ಸ್ ಮಾಡಿಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದೊಂಚೂರು ಆಗ್ತಾಯಿರಲಿ. ನೋಡಿ ವೀಕ್ಷಕರೇ, ನಾನು ಈಗ ಬಡಿಸ್ಕೊತಾ ಇದ್ದೀನಿ. ನೋಡಿ, ಬಡಿಸಿ ಇದಕ್ಕೊಂದು ಸ್ವಲ್ಪ ಚಟ್ನಿನೂ ಹಾಕ್ಕೊತೀನಿ ನಾನು. ಮೆಂತ್ಯ ದೋಸೆ ತುಂಬ ಚೆನ್ನಾಗಿ ಬಂದಿದೆ. ಎರಡು ಥರ ಚಟ್ನಿ ಮಾಡ್ಕೊಂಡಿದ್ದೀನಿ, ಒಂದು ಕಾಯಿ ಚಟ್ನಿ ಒಂದು, ಮತ್ತು ಒಂದು ಕೆಂಪು ಚಟ್ನಿ ಮಾಡಿದ್ದೀನಿ. ನೋಡಿ ನೋಡಿ ಇಷ್ಟ ಆದರೆ ಯಾವ ಥರ ಬಂದಿದೆ ಅಂತ ಹೇಳಿದ್ರೆ ದೋಸೆ. ನೋಡಿ, ಬೆಳಗಿನ ತಿಂಡಿಗೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಧನ್ಯವಾದಗಳು ವೀಕ್ಷಕರೇ. ವೀಕ್ಷಕರೇ.